ಕೊಲೆ ಮಾಡೋ ಉದ್ದೇಶ ನನಗಿಲ್ಲ darshan ಅನ್ನೋರು ಪ್ರೂವ್ ಮಾಡೋಂಥದ್ದು. ಆ ಥರ ಇದ್ರೆ ಸ್ವಾಮಿ ನಾನು ತಗೊಂಡು ಹೋಗ್ತಿದ್ನಲ್ಲ, ನಾನು ಯಾಕೆ ತಗೊಂಡು ಹೋಗ್ತಿದ್ದೆ, ನಾನು ಯಾಕೆ ಹೋಗ್ತಿದ್ದೆ ಅನ್ನೋ ರೀತಿಯೂ ಕೂಡ ಈ ವಾದ ವಿವಾದಗಳಾಗ್ಬೋದು. ಒಂದೊಂದು ಹೆಜ್ಜೆಯಲ್ಲೂ ಕೂಡ ಪೊಲೀಸರು ಆ ಸಾಕ್ಷಿಯನ್ನ ರಿಕವರಿ ಮಾಡಿದ್ದಾರೆ. ಸಿ ಸಿ ಟಿವಿ ಸಾಕ್ಷಿ. ರೇಣುಕಾಸ್ವಾಮಿ ಶೆಡ್ಡಲ್ಲೇ ಇಲ್ಲ ಅಂತ ನಾನು ವಾದ ಮಾಡ್ತೀನಿ ಅಂತ ಅನ್ಕೊಳ್ಳಿ. ರೇಣುಕಾಸ್ವಾಮಿ ಶೆಡ್ಡಲ್ಲೇ ಇಲ್ಲ ಅಂತ ನಾನು ವಾದ ಮಾಡಿದಾಗ ನನಗೆ ಬೇಕಾಗಿರುವಂತ ಗ್ರೌಂಡ್ಸ್ ಏನು? darshan ಅವರು ಆ ಜಾಗದಲ್ಲೇ ಇಲ್ಲ ಅನ್ನೋದು ಬಂತು ಅಂದ್ರೆ ಖಂಡಿತವಾಗ್ಲೂ ಅವ್ರಿಗೆ ಆಚೆ ಬರುವಂತ ಸಾಧ್ಯತೆಗಳು ಇರ್ತವೆ. ರೇಣುಕಾಸ್ವಾಮಿಯ ಮೊಬೈಲ್ ಮಾತ್ರ ಅಲ್ಲಿ ಕಾಣಿಸಿದ್ರೆ ರೇಣುಕಾಸ್ವಾಮಿ ಅಲ್ಲಿ ಇದ್ದಾನೆ ಅಂತ ಹೇಳಕ್ಕಾಗಲ್ಲ. darshan ಆಗ್ಲಿ ಅಥವಾ ಬೇರೆ ಯಾರೇ ಆರೋಪಿಗಳಾಗ್ಲಿ ಅವರು ಅಲ್ಲೇ ಇದ್ದಾರೆ ಅನ್ನೋದು ಮೊಬೈಲ್ ನೆಟ್ವರ್ಕ್ ಅಲ್ಲಿ ಡಂಪ್ ಆಗಿರುತ್ತೆ. ಮೂರು ತಿಂಗಳ ತನಕ ಖಂಡಿತವಾಗ್ಲೂ darshan ಅವ್ರಿಗೆ ಬೇಲ್ ಆಗಲ್ಲ. ಯಾಕಂದ್ರೆ ಚಾರ್ಜ್ ಶೀಟ್ ಆಗಬೇಕು. ಚಾರ್ಜ್ ಶೀಟ್ ಆದ್ಮೇಲೆ ಅದರಲ್ಲಿ ಇರುವಂತ ಇಂಗ್ರೀಡಿಯೆಂಟ್ಸ್ ಏನಿರ್ತವೆ, ಅದರೊಳಗಡೆ ಆ ದೋಷಾರೋಪ ಪಟ್ಟಿಯಲ್ಲಿ ಇವರ ಕ್ರಿಯೆಗಳು ಏನಿದಾವೆ ಅದ್ರ ಮೇಲೆ ಆ ಒಂದು ಇನ್ವೆಸ್ಟಿಗೇಷನ್ಸ್ ಬರ್ತವೆ. ಸೊ ನನ್ನ ಒಂದು ಒಪಿನಿಯನ್, ಆರು ತಿಂಗಳ ತನಕ ಖಂಡಿತವಾಗ್ಲೂ ಬೇಲ್ ಸಿಗಲ್ಲ, ನಂತರ ಬೇಲಾಗಿ ಆಚೆ ಬರ್ಬೋದು ಅಂತ ಹೇಳುತ್ತೆ. ಅಭಿಮಾನಿಗಳು ಅವ್ರನ್ನ ಮೊದಲಿಂದಲೂ ಇಷ್ಟಪಡ್ಕೊಂಡ್ ಬಂದಿರೋರು ಇವತ್ತು ಅವ್ರನ್ನ ಬೇಡನಂಗೂ ಇಲ್ಲ, ಸಮಾಜದಲ್ಲಿ ಅವ್ರ ಬಗ್ಗೆ ಮಾತಾಡೋಂಗೂ ಇಲ್ಲ. ಆ ರೀತಿಯಾಗಿ ಸ್ಥಾನಗಳಾಗಿದ್ದಾವೆ ಕೇವಲ ಒಂದೇ ಒಂದು ಚಿಕ್ಕ ವಿಷಯಕ್ಕೆ. ನಮಸ್ಕಾರ, Pratidhvani ವೀಕ್ಷಕರಿಗೆ ಸ್ವಾಗತ. ನಾನು ಜಿ ಎಚ್ ಲೋಹಿತ್ ಕುಮಾರ್ ಅಡ್ವೊಕೇಟ್. ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. darshan ಪ್ರಕರಣವನ್ನ ನಾವು ಸುಮಾರು ಹನ್ನೊಂದು ದಿನ ಇವತ್ತಿಗೆ ನೋಡ್ಕೊಂಡ್ ಬರ್ತಾ ಇದ್ದೀವಿ. ಕೊಲೆಯಾಗಿ ಹದಿನಾಲ್ಕು ದಿನ ಆಗಿದೆ ಅಂತ ಒಂದು ಆರೋಪ. ಈ ತನಿಖೆಯನ್ನು ತಾವು ನೋಡಿದಾಗ ತಮ್ಗನ್ಸುವಂಥದ್ದು ಇದು ಒಂದು ರೇರೆಸ್ಟ್ ಆಫ್ ರೇರ್ ಕೇಸ್, ಅಂದರೆ ತುಂಬ ಬ್ರೂಟಲ್ ಮರ್ಡರ್ ಅನ್ನುವಂಥದ್ದು ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಬಂದಿರುವಂಥದ್ದು. ಇದ್ರ ಬಗ್ಗೆ ಏನು ಮಾತಾಡಬೇಕು ಅನ್ನೋದನ್ನ ಈಗಾಗಲೇ ಎಲ್ಲ ಮಾಧ್ಯಮದಲ್ಲೂ ಕೂಡ ಬಂದಿರೋದ್ ಕಾರಣ ಮುಂದೇನಾಗುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ darshan ಅವ್ರ ಜೀವನ ಏನು ಅನ್ನೋದು ಅವರ ಅಭಿಮಾನಿಗಳು ಮತ್ತು ರಾಜ್ಯದ ಜನ, ಪ್ರಜ್ಞಾವಂತರು ಅಥವಾ ಎಲ್ಲ ಸಮಾಜದಲ್ಲಿರುವಂಥವ್ರು ಎಲ್ಲರೂ ಅಷ್ಟೇ ಹೇಳುವಂಥದ್ದು, ಏನೋ ಒಂದು ಉಗ್ರಲ್ಲಿ ಹೋಗುವಂಥದ್ದನ್ನ darshan ಅವ್ರ ಜೀವನ ಹಾಳು ಮಾಡ್ಕೊಂಬಿಟ್ರ, ಕಷ್ಟದಿಂದ ಬಂದು ಅವ್ರ ಜೀವನವನ್ನು ಹಾಳು ಮಾಡ್ಕೊಂಬಿಟ್ರ ಅನ್ನೋ ರೀತಿ ಮಾತಾಡ್ತಿದ್ದಾರೆ. ಸೊ ಇದಕ್ಕೆ ನನ್ನ ಉತ್ತರ ಏನು ಅಂದರೆ, ಖಂಡಿತವಾಗ್ಲೂ ಹೌದು, darshan ಅವರು ಚಿಕ್ಕ ವಿಷಯವನ್ನ ದೊಡ್ಡ ಮಟ್ಟಕ್ಕೆ ತಗೊಂಡೋಗಿ ಅವರ ಗೊತ್ತೋ ಗೊತ್ತಿಲ್ಲದಿರೋ ಆಗೋ ಇಂಟೆನ್ಷನ್ ಇದೆಯೋ ಇಲ್ವೋ ಅದನ್ನ ಆ ಒಂದು ತಲೆ ಮೇಲೆ ಇಟ್ಕೊಂಡ್ಬಿಟ್ಟಿದ್ದಾರೆ. ಈಗ ಇದಕ್ಕೆ ಪಾರಾಗುವಂಥದ್ದು ವ್ಯವಸ್ಥೆ ಯಾವ ರೀತಿ ಇದೆ ಅಂದರೆ, ಕಾನೂನಲ್ಲಿ ಆತ ಇನ್ವೆಸ್ಟಿಗೇಷನ್ ರಿಪೋರ್ಟಿನಲ್ಲಿ ಬರುವಂಥದ್ದು ಏನು ವರದಿ ಬರ್ತಾವೋ ಅಲ್ಲಿ ಅವರ ಆ್ಯಕ್ಟು ಅಂದರೆ ನಾನು ನಿಜವಾಗ್ಲೂ ಆತನ ಕೊಲೆ ಮಾಡುವಂಥದ್ದು ಇರಲಿಲ್ಲ, ಬಂದು ಸುಮ್ಮನೆ ನಾನು ಎದುರಿಸ್ಬಿಟ್ಟು ಹೋದೆ ಅನ್ನೋದು ನಿಜ ಆಗಿದ್ದರೆ ಕರ್ನಾಟಕದ ಅವರ ಅಭಿಮಾನಿಗಳಿಗೆ ಯಾವುದೇ ರೀತಿಯಾದ ತೊಂದರೆಗಳಿಲ್ಲ. ಅಕಸ್ಮಾತ್ ಅದು ಸುಳ್ಳಾಗಿ ಏನಾದರೂ ತನಿಖೆ ಬಂದರೆ ಖಂಡಿತವಾಗ್ಲೂ ಇನ್ನೊಂದು ಐದು ವರ್ಷನೋ ಮೂರು ವರ್ಷನೋ ಅವರ ಭವಿಷ್ಯವನ್ನು ಯಾರೂ ಕೂಡ ನಿರ್ಧಾರ ಮಾಡೋಕ್ಕಾಗಲ್ಲ ಆ ಜಡ್ಜ್ಮೆಂಟ್ ಬರೋವರೆಗೂ. ಈಗ ಅವರ ಅಭಿಮಾನಿಗಳ ಬಗ್ಗೆ ಒಂದು ಮಾತಾಡೋಣ ಸೂಕ್ಷ್ಮವಾಗಿ. ಅಭಿಮಾನತ್ವ darshan ಮೇಲೆ ಯಾರಿಗಿದೆ ಅಂದರೆ, ಆದಷ್ಟು ಸ್ವಾಭಿಮಾನ, ಏನು ಬಡತನದಲ್ಲಿ ಸ್ವಾಭಿಮಾನ ಅಂತ ಹೇಳ್ತೀವಿ, ಅದೇ ಅದೇ ಆಸ್ತಿ. ಅಥವಾ ರೋಷ ಇರುವಂಥವ್ರು, ಅಥವಾ ಈ ಜೀವನದಲ್ಲಿ ಏ ಹಿಂಗಿದ್ರೇ ಆಗೋದು ಅಂಥವ್ರು ಅವ್ರ ಅಭಿಮಾನಿಗಳಿದ್ದಾರೆ. ಸ್ಮೂತ್ನೆಸ್ ಇಲ್ಲ ಅನ್ನೋದು ಒಂದು ಅದು. ಸೊ ಇವಾಗ ಅವ್ರಿಗೇನು ಅಂದರೆ, ಅವ್ರು ಯಾವತ್ತು ಇವತ್ತು ಇಡೀ ಕರ್ನಾಟಕ ಜನನೇ ಅವ್ರಿಗೆ ಬೈತಾ ಇದ್ದಾರೆ. ಆದರೆ ನಾನು ಅವ್ರಿಗೆ ಹೇಳೋದೇನಿಷ್ಟ ಅಂದರೆ, ಕಾನೂನನ್ನು ಕೈಗೆ ಯಾರೂ ತೊಗೊಂಡಿಲ್ಲ ಸರ್, ಅದೊಂದು ನಾವು ಅಪ್ರಿಷಿಯೇಟ್ ಮಾಡೋಣ. ಅವ್ರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನು ಅಂದರೆ, ದಯಮಾಡಿ ತಾವು ಏನು ಮಾಡ್ತಿದ್ದೀರಿ ಇವತ್ತು, ತಮ್ಮ ಮೆಸೇಜ್ಗಳಾಗಲಿ, ತಮ್ಮ ಒಪಿನಿಯನ್ಗಳಾಗಲಿ, ತಮ್ಮ ಅಭಿಪ್ರಾಯಗಳಾಗಲಿ, ನಿಮ್ಮ ಮನಸ್ಸಿಂದ ಬರುವಂಥದ್ದನ್ನ ತಾವು ಏನು ಆ ಸಾಮಾಜಿಕ ಜಾಲತಾಣದಲ್ಲಿ ಕೊಡ್ತಾ ಇದ್ದೀರೋ ಅದು ನಿಮಗಲ್ಲ, ನಿಮ್ಮ ಕೋಪವನ್ನು ತೀರಿಸ್ಕೊಂತ ಇಲ್ಲ, ಅದು ಎಲ್ಲೋ ಒಂದು ಕಡೆ ದರ್ಶನ್ ಅವರಿಗೆ ಎಫೆಕ್ಟ್ ಆಗ್ತಿದೆ ಅನ್ನೋದನ್ನ ತಾವು ಗಮನದಲ್ಲಿ ಇಟ್ಕೊಬೇಕಾಗತ್ತೆ. ಸೊ ಆ ರೀತಿಯಲ್ಲಿ ತಾವು ಯೋಚನೆ ಮಾಡಿದಾಗ ದರ್ಶನ್ ಅವರಿಗೆ ತೊಂದರೆ ಕೊಡಬಾರ್ದು ಅಂತ ಅಂದ್ಕೊಂಡಾಗ ನೀವು ಈ ರೀತಿ ಎಲ್ಲ ಮಾಡಬಾರ್ದು ಅನ್ನೋದು ನನ್ನ ಒಂದು ಕಾಳಜಿ. ಈಗ ಈ ತ್ರೀ not two murder ಕೇಸಲ್ಲಿ ಏನಾಗುತ್ತೆ ಅಂದ್ರೆ ನೋಡಿ, ಮೂರು ತರ ಬರುತ್ತೆ. ಒಂದು, ಇನ್ವೆಸ್ಟಿಗೇಷನ್ ನಡಿಬೇಕಂದಾಗ ಆತನಿಗೆ ಇಂಟೆನ್ಷನ್ನು, ಮೋಟಿವ್ ಅಥವಾ ಪ್ರಿಪ್ರೇಷನ್ ಏನಾದರೂ ಮಾಡಿದ್ರಾ ಅನ್ನೋದ್ರ ಬಗ್ಗೆ ಅಭಿಪ್ರಾಯ ತಗೊಂತಾರೆ. ಈಗ ರೇಣುಕಾಸ್ವಾಮಿ ಆ ಜಾಗವನ್ನ ಬಿಟ್ಟಾಗ, ಎಲ್ಲಿಂದ, ಚಿತ್ರದುರ್ಗದಿಂದ, ಅಲ್ಲಿಂದ ಇಲ್ಲಿವರೆಗೂ ಆತ ಶವ ಆಗಿ ಬೀಳೋ ತನಕನೂ ಕೂಡ ಒಂದೊಂದು ಹೆಜ್ಜೆಯಲ್ಲೂ ಕೂಡ ಪೊಲೀಸರು ಆ ಸಾಕ್ಷಿಯನ್ನ ರಿಕವರಿ ಮಾಡಿದ್ದಾರೆ. ಏನ್ ಸಾಕ್ಷಿಗಳು? ರೇಣುಕಾಸ್ವಾಮಿ ಮೊದಲು ರವಿಕುಮಾರ್ ಅನ್ನೋ ಆಟೋ ಹತ್ತಾರೆ, ಅದರ ಸಾಕ್ಷಿ, ಸಿ ಸಿ ಟಿ ವಿ ಸಾಕ್ಷಿ. ಎರಡನೇದು, ಅವನು ಡಿ ಬಾಸ್ ಅನ್ನೋ ಒಂದು ಕಾರು, ಸ್ಕಾರ್ಪಿಯೋ ಕಾರು, ಪುನೀತ್ಗೆ ಸೇರಿರುವಂಥ ಕಾರಲ್ಲಿ ಅಲ್ಲಿಂದ ಇಲ್ಲಿ ಬೆಂಗಳೂರುವರೆಗೂ ಬರ್ತಾರೆ, ಅದರದ್ದು ಒಂದು ಸಾಕ್ಷಿ. ಆ ಟೈಮಲ್ಲಿ ಅವರು ಇಲ್ಲಿ ಬರ್ಬೇಕಂದಾಗ ದರ್ಶನ್ ಮತ್ತು ಅವ್ರ ಸಹಚರರು ಏನ್ ಮಾಡ್ತಿದ್ರು? ಸ್ಟೋರಿ ಬುಕ್ಸ್ ಅಲ್ಲಿ ಕುಂತ್ಕೊಂಡು ಅವರು ಒಂದು ಪಾರ್ಟಿ ಮಾಡ್ತಾ ಇದ್ರು ಅಥವಾ ಮದ್ಯವನ್ನು ಸೇವನೆ ಮಾಡ್ತಾ ಇದ್ರು, ಅದಕ್ಕೆ ಅಲ್ಲಿ ಸಾಕ್ಷಿ. ಸೊ ಈ ಟೈಮಲ್ಲಿ ಹದಿನೇಳು ಜನ ಎಲ್ಲೆಲ್ಲಿ ಎಲ್ಲೆಲ್ಲಿ ಇದ್ರೋ ಅವರು ಎಲ್ಲರನ್ನೂ ಕೂಡ ತಗೊಳ್ಳೋರಂತ ಒಂದು ಸಾಕ್ಷ್ಯವನ್ನ ಇವರು ಇವತ್ತು ಮಾಡಿದ್ದಾರೆ. ಈ ಸಾಕ್ಷಿಗಳು ಏನು ಅಂದ್ರೆ, ಇದನ್ನ ಟೆಕ್ನಿಕಲ್ ಎವಿಡೆನ್ಸ್ ಅಂತ ನಾವು ಕರಿತೀವಿ. ಅಂದ್ರೆ ಅವರ ಇಂಟೆನ್ಷನ್ನು ಆತನ ಕರ್ಕೊಂಬಂದು ಕೊಲೆ ಮಾಡೋದು ಇತ್ತ ಇಲ್ವಾ ಅನ್ನುವಂಥದ್ದು. ಫಾರ್ ಎಕ್ಸಾಂಪಲ್, ಇವಾಗ ರೇಣುಕಾಸ್ವಾಮಿ ಶೆಡ್ಡಲ್ಲೇ ಇಲ್ಲ ಅಂತ ನಾನು ವಾದ ಮಾಡ್ತೀನಿ ಅಂತ ಅನ್ಕೊಳ್ಳಿ. ರೇಣುಕಾಸ್ವಾಮಿ ಶೆಡ್ಡಲ್ಲೇ ಇಲ್ಲ ಅಂತ ನಾನು ವಾದ ಮಾಡಿದಾಗ ನನಗೆ ಬೇಕಾಗಿರುವಂಥ ಗ್ರೌಂಡ್ಸ್ ಏನು? ರೇಣುಕಾಸ್ವಾಮಿಯನ್ನ ನೋಡುವಂಥವ್ರು ಐ ವಿಟ್ನೆಸ್ ಅವರು ಯಾರು ಇಲ್ಲ ಅಂತ ಹೇಳಬೇಕು. ಇವಾಗ ಆ ಸಾಕ್ಷಿಯಲ್ಲಿ ಯಾರು ಐ ವಿಟ್ನೆಸ್ ಇಲ್ದಿರೋ ಕಾರಣ ಅದನ್ನ ಪ್ರೂವ್ ಮಾಡೋದು ಹೇಗೆ ಅಂದ್ರೆ, ರೇಣುಕಾಸ್ವಾಮಿಯ ಬಟ್ಟೆ ಅಥವಾ ಅವನಿಗೆ ಏಟು ಬಿದ್ದಾಗ ಅವನ ರಕ್ತ, ಅವನ ಬೆವರು, ಅವನ ಒಂದು ಆ, ಏನು ಬೇರೆ ಆ ಎಂಜಿಲಿರ್ಬೋದು, ಅಥವಾ ಆತನ ಕೈ ಗುರುತುಗಳಿರ್ಬೋದು, ಅಥವಾ ಕಿರ್ಚಾಡಿರುವಂಥದ್ದು, ಎಂಜಿಲ್ ಉಗ್ರಿರುವಂಥದ್ದು, ಇವೆಲ್ಲವೂ ಕೂಡವನ್ನ ಫೋರೆನ್ಸಿಕ್ ಲ್ಯಾಬ್ಸ್ ಅವರು ಕವರ್ ಮಾಡ್ಕೊಂತಾರೆ, ರಿಕವರಿ ಮಾಡ್ಕೊಂಡು ಹೋಗ್ತಾರೆ. ಇದ್ರ ಇದರಿಂದ ಏನಾಗುತ್ತೆ ಅಂದ್ರೆ ರೇಣುಕಾಸ್ವಾಮಿ ಅಲ್ಲಿದ್ದ ಅನ್ನುವಂಥದ್ದು. ಎರಡನೇದು, ರೇಣುಕಾಸ್ವಾಮಿಯ ಮೊಬೈಲ್ ಮಾತ್ರ ಅಲ್ಲಿ ಕಾಣಿಸಿದ್ರೆ ರೇಣುಕಾಸ್ವಾಮಿ ಅಲ್ಲಿ ಇದ್ದಾನೆ ಅಂತ ಹೇಳಕ್ಕಾಗಲ್ಲ. ಆದ್ರೆ ರೇಣುಕಾಸ್ವಾಮಿ ಅಲ್ಲಿ ಬಿಟ್ಟು ಇನ್ನೆಲ್ಲಿದ್ದ ಅನ್ನೋದನ್ನು ಕೂಡ ಹುಡುಕ್ಬೇಕಾಗತ್ತೆ. ಅದಕ್ಕಾಗಿ ರೇಣುಕಾಸ್ವಾಮಿಯ ಮೊಬೈಲ್ ಸ್ವಿಚ್ ಆಫ್ ಆಗಿರುತ್ತೆ. ರೇಣುಕಾಸ್ವಾಮಿ ಸ್ವಿಚ್ ಆಫ್ ಆದಾಗ ಆತನ ಟೆಕ್ ಇದು ಸಿಗಲ್ಲ, ನೆಟ್ವರ್ಕ್ ಸಿಗಲ್ಲ. ಆದ್ರೆ ದರ್ಶನ್ ಆಗ್ಲಿ ಅಥವಾ ಬೇರೆ ಯಾರೇ ಆರೋಪಿಗಳಾಗ್ಲಿ ಅವರು ಅಲ್ಲೇ ಇದ್ದಾರೆ ಅನ್ನೋದು ಮೊಬೈಲ್ ನೆಟ್ವರ್ಕ್ ಅಲ್ಲಿ ಡಂಪ್ ಆಗಿರುತ್ತೆ. ಇದರ ಅರ್ಥ ಏನು ಅಂದ್ರೆ, darshan ಅವರಿಗೆ ಮೋಟಿವ್ ಇದ್ದಿದ್ರೆ, ಪ್ರಿಪ್ರೇಷನ್ ಇದ್ದಿದ್ರೆ ಅವರು ಮೊಬೈಲ್ನ ತಗೊಂಡು ಆ ಜಾಗಕ್ಕೆ ಹೋಗ್ತಾ ಇರಲ್ಲ ಅನ್ನೋದು ಕೂಡ ಒಂದು ವಾದ ಆಗುತ್ತೆ. ಅಂದ್ರೆ ಕೊಲೆ ಮಾಡೋ ಉದ್ದೇಶ ನನಗಿಲ್ಲ darshan ಅನ್ನೋರು ಪ್ರೂವ್ ಮಾಡೋವಂಥದ್ದು. ಆ ಥರ ಇದ್ರೆ ಸ್ವಾಮಿ ನಾನು ತೊಗೊಂಡು ಹೋಗ್ತಿದ್ನಲ್ಲ, ನಾನು ಯಾಕೆ ತೊಗೊಂಡು ಹೋಗ್ತಿದ್ದೆ, ನಾನು ಯಾಕೆ ಹೋಗ್ತಿದ್ದೆ ಅನ್ನೋ ರೀತಿನೂ ಕೂಡ ಈ ವಾದ ವಿವಾದಗಳಾಗ್ಬೋದು. ಇದು ಈ ಕೇಸು ಪರ ವಿರುದ್ಧ ಎರಡೂ ಕೂಡ ಇದೆ, ಸಮಾನವಾಗಿ ಎರಡೂ ಇದೆ. ಮೂರು ತಿಂಗಳ ತನಕ ಖಂಡಿತವಾಗ್ಲೂ darshan ಅವ್ರಿಗೆ ಬೇಲ್ ಆಗಲ್ಲ. ಯಾಕಂದ್ರೆ ಚಾರ್ಜ್ ಶೀಟ್ ಆಗಬೇಕು. ಚಾರ್ಜ್ ಶೀಟ್ ಆದ್ಮೇಲೆ ಅದರಲ್ಲಿರುವಂಥ ಇಂಗ್ರೀಡಿಯೆಂಟ್ಸ್ ಏನಿರ್ತವೆ, ಅದರೊಳಗಡೆ ಆ ದೋಷಾರೋಪ ಪಟ್ಟಿಯಲ್ಲಿ ಇವರ ಕ್ರಿಯೆಗಳೇನಿದಾವೆ ಅದ್ರ ಮೇಲೆ ಆ ಒಂದು ಇನ್ವೆಸ್ಟಿಗೇಷನ್ಸ್ ಬರ್ತವೆ. ಆಗ ಅವರ ಇನ್ವಾಲ್ವ್ಮೆಂಟ್ ಕಮ್ಮಿ ಇದೆ ಅಂತ ಏನಾದ್ರು ಪ್ರೂವ್ ಮಾಡಿದಾಗ ಆಗುತ್ತೆ. ಮೆರಿಟ್ಸ್ ಆಫ್ the case ಅಂದ್ರೆ darshan ಅವರು ಜೈಲಿದ್ರೆ ಹೊರಗಡೆ ಯಾರ್ಯಾರಿಗೆ ತೊಂದರೆ ಆಗುತ್ತೆ ಅನ್ನೋದು ಕೂಡ ಪರಿಗಣಿಸ್ಬೋದು. ಫಾರ್ ಎನ್ ಎಕ್ಸಾಂಪಲ್, ಅವರ ನಂಬಿ ಎಷ್ಟೋ ಸಂಸಾರಗಳು ಸಾಲ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡ್ಬಿಟ್ಟಿರ್ತಾರೆ, ಆ ಮೂವಿ ಕಂಪ್ಲೀಟ್ ಆಗಬೇಕು ಅನ್ನೋದು ಕೂಡ ವಾದ ಆಗುತ್ತೆ, ಅದೇನು ತೊಂದರೆ ಇಲ್ಲ. ಸೊ ಹಾಗೆ ತಂದೆ ತಾಯಿನ ನೋಡ್ಕೊಬೇಕಾ, ಮಗನ್ ನೋಡ್ಬೇಕಾ, ಈ ರೀತಿ ಬರೀ darshanದಲ್ಲ ಎಲ್ರದೂ ಕೂಡ. ಒಬ್ಬರೇ ಒಂದು ಸಂಪಾದನೆ ಮಾಡ್ತಿರೋಂಥದ್ದು, ಇವ್ರು ಜೈಲಲ್ಲಿ ಇದ್ರೆ ಖಂಡಿತವಾಗ್ಲೂ ಮನೆ ಸಂಸಾರವೆಲ್ಲ ರೋಡಿಗೆ ಬರ್ತವೆ ಅಂತ ಹೇಳಿ ಕೂಡ ಬೇಲ್ ತಗೊಳ್ಳುವಂಥ ಪ್ರಕ್ರಿಯೆಗಳು ನಡೀತವೆ. ಸೊ ಇವೆಲ್ಲವೂ ನೋಡಿದಾಗ darshan ಅವರಿಗೆ ಸೊ ನನ್ನ ಒಂದು ಒಪಿನಿಯನು, ಆರು ತಿಂಗಳ ತನಕ ಖಂಡಿತವಾಗ್ಲೂ ಬೇಲ್ ಸಿಗಲ್ಲ, ಅದ ನಂತರ ಬೇಲಾಗಿ ಆಚೆ ಬರ್ಬೋದು ಅಂತ ಹೇಳುತ್ತೆ. ಈ ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸ್ ಅಂದ್ರೆ ಏನು ಅಂದ್ರೆ, ಟೆಕ್ನಾಲಜಿಗಳ ಮೇಲೆ ಆ ಒಂದು ಸ್ಥ ಆ ಸ್ಥಳದಲ್ಲಿ ಸರ್ಕಮ್ಸ್ಟೆನ್ಸ್ ನಡೆದಿದೆ ಅಂದ್ರೆ ಆ ಉದ್ದೇಶಪೂರ್ವಕವಾಗಿ ಆ ಸರ್ಕಮ್ಸ್ಟೆನ್ಸ್ ಅಲ್ಲಿ ಇವರೆಲ್ಲರೂ ಮೀಟ್ ಆಗಿದೆ ಅನ್ನೋದು ಒಂದು ಚೈನ್ ಲಿಂಕ್ ಮಾಡುವಂಥದ್ದು. ಇದಕ್ಕೆ ಎವಿಡೆನ್ಸ್ ಆಕ್ಟ್ ಅಲ್ಲಿ ಆದ ಬಹಳಷ್ಟು ಭದ್ರತೆ ಇದೆ. ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸ್ ಮೇಲೆ ಬಹಳಷ್ಟು ಜಡ್ಜ್ಮೆಂಟ್ಗಳು ಬಂದಿದ್ದಾವೆ. ಈ ಸರ್ಕಮ್ಸ್ಟೆನ್ಸ್ ಎವಿಡೆನ್ಸ್ ಮೇಲೆ ಎಷ್ಟೋ ಡೆತ್ ಸೆಂಟೆನ್ಸ್ಗಳು ಆಗಿದ್ದಾವೆ. ಸೊ ಇದು ಎಲ್ಲವೂ ಕೂಡ ಟ್ರಯಲ್ ಮೇಲೆ ನಡೆಯುತ್ತೆ. ಈ ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸ್ ಅಲ್ಲಿ ಏನಾದ್ರೂ ಕೂಡ ಒಂದು ಎರಡು ಮೂರು ವಿಟ್ನೆಸ್ಗಳು ಹಾಸ್ಟೆಲ್ ಆದ್ರೆ, ಅಂದ್ರೆ ಯಾವುದೋ ಒಂದು ಇವಾಗ ಎಫ್ ಎಸ್ ಎಲ್ ರಿಪೋರ್ಟ್ ಅಲ್ಲಿ darshan ಅವರು ಆ ಜಾಗದಲ್ಲೇ ಇಲ್ಲ ಅನ್ನೋದು ಏನಾರ ಬಂತು ಅಂದ್ರೆ ಖಂಡಿತವಾಗ್ಲೂ ಅವ್ರಿಗೆ ಆಚೆ ಬರುವಂತ ಸಾಧ್ಯತೆಗಳು ಇರ್ತವೆ. ಆದ್ರೆ ಈ ಎಫ್ ಎಸ್ ಎಲ್ ರಿಪೋರ್ಟ್ಗಳು ಅಥವಾ ಟೆಕ್ನಾಲಜಿ ರಿಪೋರ್ಟ್ಸ್ಗಳು ಯಾವತ್ತೂ ಬದಲಾಗಲ್ಲ. ಕಂಪೇರಿಟಿವ್ಲಿ ಯಾರಾದ್ರೂ ಐ ವಿಟ್ನೆಸ್ ಇದ್ರೆ ಆತ ಟ್ರಯಲ್ ಬದಲಾಗ್ತಾನೆ ಸುಮಾರು ಕೇಸ್ಗಳಲ್ಲಿ. ಯಾಕಂದ್ರೆ ಒಬ್ಬ ಮನುಷ್ಯ ಆತನಿಗೆ ಒತ್ತಡ ಬಂದ್ಬಿಡುತ್ತೆ. ಐದು ವರ್ಷ ಕೇಸಲ್ಲಿ ಹೇಳಿದಾಗ ಸಾಕ್ಷಿ ಬಂದು ಹೇಳು ಅಂತ ಹೇಳಿದಾಗ ಆತನ ಮೇಲೆ ಒತ್ತಡ ಬಂದ್ಬಿಡುತ್ತೆ. ಆಗ ಏನಾಗುತ್ತೆ ಅಂದ್ರೆ ಆತ ಕೋರ್ಟ್ನಲ್ಲಿ ಬಂದು ಇಲ್ಲ ನನಗೆ ಏನು ಗೊತ್ತಿರಲ್ಲ, ಪೊಲೀಸುಗಳು ನನಗೆ ಸೈನ್ ಹಾಕು ಅಂದ್ರು ನಾನು ಹಾಕ್ಬಿಟ್ಟೆ ಅಂತ ಹೇಳ್ಬೋದು. ಆದ್ರೆ ಈ technology, C C T V ಮತ್ತೆ ಈ ಮೊಬೈಲ್ ಫೋನ್ಸ್ ಮತ್ತೆ ಈ ಬ್ಲಡ್ ಸ್ಯಾಂಪಲ್ಸ್, ಈ ಸರ್ಕಮ್ಸ್ಟೆನ್ಸಸ್ಗಳು ಕೂಡ ನೂರು ವರ್ಷ ಆದ್ರೂ ಕೂಡ ಚೇಂಜ್ ಆಗಲ್ಲ. ಇದು ಇವತ್ತು ಹೇಗಿದೆಯೋ ಇನ್ನೊಂದು ಐವತ್ತು ವರ್ಷ ಆದ್ರೂ ಅದೇ ರೀತಿ ಅದು ಕಾಣ್ಬರುತ್ತೆ. ಸೊ ಇವನ್ನೆಲ್ಲವನ್ನು ಪೊಲೀಸರು ಹೇಗೆ ಯೂಸ್ ಮಾಡ್ಕೊಂಡ್ರೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಕೊನೆಯದಾಗಿ ನಾನು ಏನಾದ್ರು ಇಷ್ಟಪಡ್ತೀನಿ ಅಂದ್ರೆ, ಯಾವತ್ತೂ ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಬರುವಂತ ಕಾಮೆಂಟ್ಸ್ಗಳಾಗಿರ್ಬೋದು ಅಥವಾ ಮುಂದ್ಗಡೆ ಬಂದು ಯಾರೇ ಬೈದಿರ್ಬೋದು, ಕೋಪಕ್ಕೆ ತಮ್ಮ ಮನಸ್ಸುಗಳನ್ನ ಅಥವಾ ತಮ್ಮ ಕೈಯನ್ನು ಕೊಡಬಾರದು ಅಂತ ಹೇಳಿ ನನಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಸಣ್ಣ ಸಣ್ಣ ವಿಷಯಗಳು ಇದಕ್ಕೆ ಆದಂತ ಒಂದು ಪ್ರೊಸೀಜರ್ಸ್ಗಳು ಇರ್ತವೆ, ಕಾನೂನು ಇರ್ತವೆ. ಪೊಲೀಸರಿಗೆ ಹೇಳಿದ್ರೆ ಒಂದ್ ಎರಡು ನಿಮಿಷದ ಕೆಲಸ. ಇವತ್ತು ಎಷ್ಟೋ ಜನ ಅಭಿಮಾನಿಗಳು ಅವರ ಪರನು ವಹಿಸಂಗಿಲ್ಲ, ಅವರ ವಿರೋಧನೂ ಮಾಡಂಗಿಲ್ಲ, ಆ ರೀತಿಯಾಗಿ ಆ ಸ್ಥಾನಗಳಾಗಿದ್ದಾವೆ. ಎಷ್ಟೋ ಜನ ಅಭಿಮಾನಿಗಳು ಅವ್ರನ್ನ ಮೊದಲಿಂದನೂ ಇಷ್ಟಪಡ್ಕೊಂಡ್ ಬಂದಿರೋರು ಇವತ್ತು ಅವ್ರನ್ನ ಬೇಡ ಅನ್ನೋಂಗೂ ಇಲ್ಲ, ಸಮಾಜದಲ್ಲಿ ಅವ್ರ ಬಗ್ಗೆ ಮಾತಾಡೋಂಗೂ ಇಲ್ಲ, ಆ ರೀತಿಯಾಗಿ ಸ್ಥಾನಗಳಾಗಿದ್ದಾವೆ ಕೇವಲ ಒಂದೇ ಒಂದು ಚಿಕ್ಕ ವಿಷಯಕ್ಕೆ. ಸೊ ಹಾಗಾಗಿ ಕಾನೂನಲ್ಲಿ ಇರುವಂಥ ಎಲ್ಲ ಕಾನೂನುಗಳನ್ನ ತಾವು ಬಳಸ್ಕೊಂಡು ಮತ್ತೆ ಯಾವುದೇ ರೀತಿಯಾಗಿ ಇಂಥ ಪ್ರಕರಣಗಳು ಆಗಬಾರ್ದು ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.